ನಮ್ಮ BR Patil ಹೇಳಿದರು, ಅದಕ್ಕಿಂತ ಬಸವರಾಜ ರಾಯರೆಡ್ಡಿ ಅವರು ಹೈಯೆಸ್ಟ್ ಕರಪ್ಷನ್ ಇರೋದು ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕದಲ್ಲಿ ಅನ್ನುವಂಥ ಮಾತನ್ನು ಹೇಳಿದರು.
ಶಶಿ ಯಾವ್ದು ಇವಾಗ ಹೋಗಿ ಎಲ್ಲರ್ತದೆ ಮೇಲೆ ಕೆತ್ತಲ್ಲ
ಆಮೇಲಿಂದ ಡೆವಲಪ್ಮೆಂಟ್ ಮಾಡೋದಕ್ಕೆ ದುಡ್ಡಿಲ್ಲ ಅಂತ ಪರಮೇಶ್ವರ್ ಹೇಳಿದರು.
ಮಗಕ್ಕೆ ಹೋಗ್ಲಿ ನಿಂತು ತಲೆ ಕೆಡಿಸ್ಕೊಂಡು
ಅವರು ಹೆಂಗಿದೆ ಕಾಂಗ್ರೆಸ್ ಪಾರ್ಟಿಯ ಸ್ಥಿತಿ ಅಂತಂದ್ರೆ, ಭಾಷಣ ಅವ್ರು ಮಾಡ್ತಾರೆ, ಆಮೇಲೆ ಅದು ಸ್ವಲ್ಪ ಯಾರಾದರೂ ಹಿಡಿದು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟರು, ಮಾಧ್ಯಮದವರು ಅದನ್ನ ತೋರಿಸಿದ್ರು, ಅದನ್ನ ಜನರಿಗೆ ಕೇಳಿಸಿದ್ರು ಅಂತಂತಾರೆ.
ಹೇಳೋರು ಅರ್ಥ ಆಗಲ್ಲ ಏನೋ.
ಏ ನಂಗೆ ಹೇಳಿಲ್ಲ ಅಂತಾರೆ. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಹತ್ರ ಇಲ್ಲ, ಸಿದ್ದರಾಮಣ್ಣನ ಹತ್ರ ದುಡ್ಡಿಲ್ಲ ಅಂತ,
ಕೇಂದ್ರ ಕೇಳಬೇಕು.
ಕೇಂದ್ರಕ್ಕೆ ಕೇಳಬೇಕು ಅಂತ ಹೇಳಿ.
ಕೇಂದ್ರ ಹತ್ರ ಕೇಳಬೇಕು ಅಂತ. ಆಮೇಲೆ ಹೇಳ್ತಾರೆ, ನಾನು ಹಂಗಿಲ್ಲ, ನನ್ನ ಹೇಳಿಕೆಯನ್ನು ತಿರುಚಿದ್ದಾರೆ ಅಂತ ಹೇಳಿ. ಇದು ಕಾಂಗ್ರೆಸ್ಸಿನ ಒಂದು ದುರ್ದೈವ ಇದು. ಇವತ್ತು ಎಲ್ಲ ರಾಜ್ಯಗಳಲ್ಲಿ, ದೇಶದ ಎಲ್ಲ ರಾಜ್ಯಗಳಲ್ಲಿ, ಯಾಕಂದ್ರೆ ಈಗ ನಮ್ದು ಸಂಘಟನಾ ಪರ್ವ ನಡೀತಾ ಇದೆ. ಸಂಘಟನಾ ಪರ್ವ ಅಂದ್ರೆ ಏನು? ಮೆಂಬರ್ಶಿಪ್ ಆದ ನಂತರ ಬೂತ್ ಅಧ್ಯಕ್ಷರು, ಬೂತ್ ಅಧ್ಯಕ್ಷ ಆದ ನಂತರ ಮಂಡಲ ಅಧ್ಯಕ್ಷರು, ಅಂದ್ರೆ ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರಾದ ನಂತರ ರಾಜ್ಯ ಅಧ್ಯಕ್ಷರು. ಇದು ಚುನಾವಣೆ ಪ್ರಕ್ರಿಯೆ. ಈ ಚುನಾವಣೆ ಪ್ರಕ್ರಿಯೆ ಎಲ್ಲ ಕಡೆ ಆಗ್ತಾ ಇದೆ. ಒಂದಾದ್ಮೇಲೆ ಒಂದು ರಾಜ್ಯದ ಆಗ್ತಾ ಇದೆ. ಎಲ್ಲ ರಾಜ್ಯಗಳದ್ದು ಒಂದೊಂದಾಗಿ ಎಲ್ಲ ವಿಚಾರಗಳನ್ನು ಪರಿಶೀಲನೆ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ತೀವಿ.
ಸರ್ ಈಗ
ಯಾವ ಮಾತುಕತೆ ಊಹಾಪೋಹ ಎಲ್ಲ ಇದೆ, ಊಹಾಪೋಹಗಳವು.
ಅಡ್ಡಾಡಿ ಬಿಡ ಕಣ ಯಾವ ಮೋನ ಲೋಗೋ
ನನಗೆ ಅಶೋಕ್ ಅವರು ಡೆಲ್ಲಿಯಲ್ಲಿ ಬಂದಾಗ ಭೇಟಿಯಾಗಿದ್ದರು.
ಕಾಣಲ್ಲ ರೀ.
ಅವರು ಅವ್ರದ್ದು ಯಾವುದೋ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇದು ಲೈಸೆನ್ಸ್ಗಾಗಿ ಬಂದೇನೆ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಫೋನ್ ಮಾಡು ಅಂತ ಹೇಳಿದ್ರು.
ಕಣಕ್ರಿ ಲೋಗೋನ ಕಾಣಿಸ್ತಾ ಇದೆ ಗುರುಗಳೇ ಮೇಲ್ಕೆತ್ತಿ ಲೋಗೋ.
ನಾನು ಫೋನ್ ಮಾಡಿ ಅವ್ರು ನಾನೇ ಅಪಾಯಿಂಟ್ಮೆಂಟ್ ಅವರಿಗೆ ಕೊಡಿಸಿದ್ದೇನೆ. ನಮ್ಮ BR Patil ಹೇಳಿದರು, ಅದಕ್ಕಿಂತ ಬಸವರಾಜ ರಾಯರೆಡ್ಡಿ ಅವರು ಹೈಯೆಸ್ಟ್ ಕರಪ್ಷನ್ ಇರೋದು ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕದಲ್ಲಿ ಅನ್ನುವಂಥ ಮಾತನ್ನು ಹೇಳಿದರು.
ಶಶಿ ಯಾವ್ದು ಇವಾಗ ಹೋಗಿ ಎಲ್ಲರ್ತದೆ ಮೇಲೆ ಕೆತ್ತಲ್ಲ
ಆಮೇಲಿಂದ ಡೆವಲಪ್ಮೆಂಟ್ ಮಾಡೋದಕ್ಕೆ ದುಡ್ಡಿಲ್ಲ ಅಂತ ಪರಮೇಶ್ವರ್ ಹೇಳಿದರು.
ಮಗಕ್ಕೆ ಹೋಗ್ಲಿ ನಿಂತು ತಲೆ ಕೆಡಿಸ್ಕೊಂಡು
ಅವರು ಹೆಂಗಿದೆ ಕಾಂಗ್ರೆಸ್ ಪಾರ್ಟಿಯ ಸ್ಥಿತಿ ಅಂತಂದ್ರೆ, ಭಾಷಣ ಅವ್ರು ಮಾಡ್ತಾರೆ, ಆಮೇಲೆ ಅದು ಸ್ವಲ್ಪ ಯಾರಾದರೂ ಹಿಡಿದು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟರು, ಮಾಧ್ಯಮದವರು ಅದನ್ನ ತೋರಿಸಿದ್ರು, ಅದನ್ನ ಜನರಿಗೆ ಕೇಳಿಸಿದ್ರು ಅಂತಂತಾರೆ.
ಹೇಳೋರು ಅರ್ಥ ಆಗಲ್ಲ ಏನೋ.
ಏ ನಂಗೆ ಹೇಳಿಲ್ಲ ಅಂತಾರೆ. ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಹತ್ರ ಇಲ್ಲ, ಸಿದ್ದರಾಮಣ್ಣನ ಹತ್ರ ದುಡ್ಡಿಲ್ಲ ಅಂತ,
ಕೇಂದ್ರ ಕೇಳಬೇಕು.
ಕೇಂದ್ರಕ್ಕೆ ಕೇಳಬೇಕು ಅಂತ ಹೇಳಿ.
ಕೇಂದ್ರ ಹತ್ರ ಕೇಳಬೇಕು ಅಂತ. ಆಮೇಲೆ ಹೇಳ್ತಾರೆ, ನಾನು ಹಂಗಿಲ್ಲ, ನನ್ನ ಹೇಳಿಕೆಯನ್ನು ತಿರುಚಿದ್ದಾರೆ ಅಂತ ಹೇಳಿ. ಇದು ಕಾಂಗ್ರೆಸ್ಸಿನ ಒಂದು ದುರ್ದೈವ ಇದು. ಇವತ್ತು ಎಲ್ಲ ರಾಜ್ಯಗಳಲ್ಲಿ, ದೇಶದ ಎಲ್ಲ ರಾಜ್ಯಗಳಲ್ಲಿ, ಯಾಕಂದ್ರೆ ಈಗ ನಮ್ದು ಸಂಘಟನಾ ಪರ್ವ ನಡೀತಾ ಇದೆ. ಸಂಘಟನಾ ಪರ್ವ ಅಂದ್ರೆ ಏನು? ಮೆಂಬರ್ಶಿಪ್ ಆದ ನಂತರ ಬೂತ್ ಅಧ್ಯಕ್ಷರು, ಬೂತ್ ಅಧ್ಯಕ್ಷ ಆದ ನಂತರ ಮಂಡಲ ಅಧ್ಯಕ್ಷರು, ಅಂದ್ರೆ ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರಾದ ನಂತರ ರಾಜ್ಯ ಅಧ್ಯಕ್ಷರು. ಇದು ಚುನಾವಣೆ ಪ್ರಕ್ರಿಯೆ. ಈ ಚುನಾವಣೆ ಪ್ರಕ್ರಿಯೆ ಎಲ್ಲ ಕಡೆ ಆಗ್ತಾ ಇದೆ. ಒಂದಾದ್ಮೇಲೆ ಒಂದು ರಾಜ್ಯದ ಆಗ್ತಾ ಇದೆ. ಎಲ್ಲ ರಾಜ್ಯಗಳದ್ದು ಒಂದೊಂದಾಗಿ ಎಲ್ಲ ವಿಚಾರಗಳನ್ನು ಪರಿಶೀಲನೆ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ತೀವಿ.
ಸರ್ ಈಗ.
ಯಾವ ಮಾತುಕತೆ ಊಹಾಪೋಹ ಎಲ್ಲ ಇದೆ, ಊಹಾಪೋಹಗಳವು.
ಅಡ್ಡಾಡಿ ಬಿಡ ಕಣ ಯಾವ ಮೋನ ಲೋಗೋ
ನನಗೆ ಅಶೋಕ್ ಅವರು ಡೆಲ್ಲಿಯಲ್ಲಿ ಬಂದಾಗ ಭೇಟಿಯಾಗಿದ್ದರು.
ಕಾಣಲ್ಲ ರೀ.
ಅವರು ಅವ್ರದ್ದು ಯಾವುದೋ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಇದು ಲೈಸೆನ್ಸ್ಗಾಗಿ ಬಂದೇನೆ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಫೋನ್ ಮಾಡು ಅಂತ ಹೇಳಿದ್ರು.
ಕಣಕ್ರಿ ಲೋಗೋನ ಕಾಣಿಸ್ತಾ ಇದೆ ಗುರುಗಳೇ ಮೇಲ್ಕೆತ್ತಿ ಲೋಗೋ.
ನಾನು ಫೋನ್ ಮಾಡಿ ಅವ್ರು ನಾನೇ ಅಪಾಯಿಂಟ್ಮೆಂಟ್ ಅವರಿಗೆ ಕೊಡಿಸಿದ್ದೇನೆ.